ನಾವು ಇವತ್ತು Sindhanur suddi ಅನ್ನುವಂಥ ಒಂದು ಟಿವಿ ಮಾಧ್ಯಮದ ಆ, ವಿಚಾರವಾಗಿ ಮಾತಾಡೋಕ್ಕೆ ಬಂದಿದ್ದೀವಿ. ನಾನು ನಿರುಪಾದಿ ಕೆ ಗೋಮರ್ಸಿ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ. ಏನೋ ದೇಶದಲ್ಲಿ ನಾಲ್ಕನೇ ಅಂಗವಾಗಿರ್ತಕ್ಕಂಥ ಪತ್ರಿಕಾ ರಂಗದಲ್ಲಿ ಮಾಧ್ಯಮವೂ ಕೂಡ ಒಂದು. ಈ ಮಾಧ್ಯಮದ ಏಳಿಗೆ ಯಾವ ರೀತಿಯಾಗಿ ಆಗುತ್ತೆ, ಅದ್ರ ಮೇಲೇ ಸಮಾಜದ ಸುಧಾರಣೆ, ಸಮಾಜದಲ್ಲಿ ಆ, ಏನು ಮೂಲಭೂತ ಸಮಸ್ಯೆಗಳ ನಿವಾರಣೆ ಆಗುತ್ತೆ. ಅಂಥದ ವಿಚಾರವನ್ನು ಮುಂದಿಟ್ಕೊಂಡು ನಮ್ಮ ಸಿಂಧನೂರಿನ ಯುವ ನಾಯಕರು ಮತ್ತು ಯುವ ಪ್ರತಿಭೆಗಳು ಸುಮಾರು ಆ, ಐದಾರು ವರ್ಷಗಳಿಂದ ಹಲವಾರು ಪತ್ರಿಕೆಗಳಲ್ಲಿ ಸೇವೆ ಸಲ್ಲಿಸಿ ಈಗ ತಮ್ಮದೇ ಆದಂಥ ಹೊಸ ಚಾನೆಲ್ನ ಅಥವಾ ಹೊಸ ಟಿ ವಿ ಮಾಧ್ಯಮವನ್ನು ಆರಂಭಿಸಿದ್ದಾರೆ. ಅದೇ Sindhanur suddi ಅನ್ನುವಂಥದ್ದು. ಇದು ಜನಸಾಮಾನ್ಯರ ಧ್ವನಿಯಾಗಿ ಸಿಂಧನೂರು ತಾಲೂಕಾದ್ಯಂತ ಹೆಚ್ಚು ಯಶಸ್ವಿಗೊಳ್ಳಿ. ಇದೇ ತಿಂಗಳು ಹದಿನಾರನೇ ದಿನಾಂಕದಂದು ಮಾನ್ಯ ತಹಸೀಲ್ದಾರರ ಮುಖಾಂತರ ಆ, ಏನು ಲಾಂಚ್ ಆಗಿರ್ತಕ್ಕಂಥ ಈ ಒಂದು ಸುದ್ದಿ ಸಂಸ್ಥೆ ಅಥವಾ ಈ ಒಂದು ಟಿ ವಿ ಮಾಧ್ಯಮ ಸಿಂಧನೂರು ತಾಲೂಕಿನ ಮೂಲಭೂತ ಸಮಸ್ಯೆಗಳ ವಿರುದ್ಧ ಎಲ್ಲಿ ಆ, ನಡೀತಾ ಇರತಕ್ಕಂಥ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ, ದಬ್ಬಾಳಿಕೆ ವಿರುದ್ಧ ಧ್ವನಿ ಎತ್ತಿ ಜನಸಾಮಾನ್ಯರ ಪರವಾದಂಥ ಸುದ್ದಿಗಳನ್ನು ನೀಡಿ ಈ ಒಂದು ಸಂಸ್ಥೆ, ಸುದ್ದಿ ಸಂಸ್ಥೆ ಹೆಚ್ಚು ಹೆಚ್ಚು ಪ್ರಸಾರವಾಗಲಿ, ಹೆಚ್ಚು ಹೆಚ್ಚು ಜನಮನ್ನಣೆ ಗಳಿಸಲಿ. ಈ ಒಂದು ಆ, ನಮ್ಮ ಹ್ಮ್, Sindhanur suddi ತಂಡಕ್ಕೆ, ಈ ಒಂದು ತಂಡದ ನಿರ್ದೇಶಕರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರಿಗೆ ನಮ್ಮ ಪಕ್ಷದ ಮತ್ತು ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು Sindhanur suddiಗೆ ಶುಭವಾಗಲಿ, ಒಳ್ಳೆಯದಾಗಲಿ. ನಮಸ್ಕಾರ.